ಆಟ್ರಿಯಾ ನವೀಕರಿಸಬಹುದಾದ ಸಮುದಾಯ ಕೇಂದ್ರಿತ ಮೇಲ್ಛಾವಣಿ ಸೌರ ಅಭಿಯಾನವನ್ನು ಪ್ರಾರಂಭಿಸಿದೆ. ನವೀಕರಿಸಬಹುದಾದ ಇಂಧನ ವಲಯದ ಪ್ರಮುಖ ಸಂಸ್ಥೆಯಾದ ಆಟ್ರಿಯಾ ರಿನ್ಯೂವಬಲ್ ಇಂದು ಬೆಂಗಳೂರಿನಲ್ಲಿ ತನ್ನ ಸಮುದಾಯ ಕೇಂದ್ರಿತ ಮೇಲ್ಛಾವಣಿ ಸೌರ ಅಭಿಯಾನವನ್ನು ಪ್ರಾರಂಭಿಸಿದೆ. ಈ ಅಭಿಯಾನದ ಪ್ರಮುಖ ಉದ್ದೇಶವೆಂದರೆ ಹೆಚ್ಚಿನ ವೆಚ್ಚ ದಕ್ಷತೆ ಮತ್ತು ಸಾಮಾಜಿಕ ಪರಿಣಾಮಕ್ಕಾಗಿ ಗುಂಪು ಆಧಾರಿತ ಸ್ಥಾಪನೆಗಳನ್ನು ಸಕ್ರಿಯಗೊಳಿಸುವ ಮೂಲಕ ಬೆಂಗಳೂರಿನ ವಸತಿ ಪ್ರದೇಶಗಳಲ್ಲಿ ಸೌರ ಅಳವಡಿಕೆದಾರರ ಸೂಕ್ಷ್ಮ ಸಮೂಹಗಳನ್ನು ರಚಿಸುವುದು. ಬೆಂಗಳೂರು ಉತ್ತಮವಾಗಲು ಅರ್ಹವಾಗಿದೆ ಎಂಬ ವಿಷಯದ ಸುತ್ತ ನಿರ್ಮಿಸಲಾದ ಈ ಅಭಿಯಾನವನ್ನು ಮನೆ ಮಾಲೀಕರು ಮತ್ತು ನಿವಾಸಿ ಕಲ್ಯಾಣ ಸಂಘಗಳಿಗಾಗಿ ಚಿಂತನಶೀಲವಾಗಿ ರಚಿಸಲಾಗಿದೆ. 1990ರಲ್ಲಿ ಸ್ಥಾಪನೆಯಾದ ಆಟ್ರಿಯಾ ಸುಸ್ಥಿರ ಇಂಧನ ಪರಿಹಾರಗಳು ಮತ್ತು ಪರಿವರ್ತಕ ಸಮುದಾಯ ಉಪಕ್ರಮಗಳ ಮೂಲಕ ಭವಿಷ್ಯವನ್ನು ಪುನರ್ರೂಪಿಸಲು 2 ದಶಕಗಳಿಗೂ ಹೆಚ್ಚು ಕಾಲ ಮೀಸಲಿಟ್ಟಿದೆ. ಇದು ಜಲಸಂಪನ್ಮೂಲಗಳಿಂದ ವಿದ್ಯುತ್ ಉತ್ಪಾದಿಸುವ ದೇಶದ ಮೊದಲ ಖಾಸಗಿ ಕಂಪನಿಯಾಗಿದೆ. ಸೌರ ಮತ್ತು ಪವನ ವಿದ್ಯುತ್ ಸೇರಿದಂತೆ ಇತರ ನವೀಕರಿಸಬಹುದಾದ ಮೂಲಗಳಿಂದ ಶಕ್ತಿಯನ್ನು ಉತ್ಪಾದಿಸುವಲ್ಲಿ ಕಂಪನಿಯು ಸಕ್ರಿಯವಾಗಿ ತೊಡಗಿಸಿಕೊಂಡಿದೆ. ಆಟ್ರಿಯಾದಲ್ಲಿ ನಾವು ಯಾವಾಗಲೂ ವೈಯಕ್ತಿಕ ಮಟ್ಟದಲ್ಲಿ ಮಾತ್ರವಲ್ಲದೆ ಸಮುದಾಯ ಮಟ್ಟದಲ್ಲಿಯೂ ಅರ್ಥಪೂರ್ಣ ಬದಲಾವಣೆಯನ್ನು ತರಲು ಶುದ್ಧ ಇಂಧನದ ಶಕ್ತಿಯನ್ನು ನಂಬಿದ್ದೇವೆ ಎಂದು ಆಟ್ರಿಯಾ ಗ್ರೂಪ್ನ ಅಧ್ಯಕ್ಷ ಮತ್ತು ನಿರ್ದೇಶಕ CS Sundar Raju ಹೇಳಿದರು. ಈ ಅಭಿಯಾನದ ಹಿಂದಿನ ಉದ್ದೇಶವೆಂದರೆ ಮೈಕ್ರೋ ಕ್ಲಸ್ಟರ್ಗಳಂತಹ ಹಂಚಿಕೆಯ ದತ್ತು ಮಾದರಿಗಳ ಮೂಲಕ ಸೌರಶಕ್ತಿಯನ್ನು ಹೆಚ್ಚು ಪ್ರವೇಶಿಸಬಹುದಾದ ಮತ್ತು ಕೈಗೆಟುಕುವಂತೆ ಮಾಡುವ ಸಾಮೂಹಿಕ ಚಳುವಳಿಯನ್ನು ರಚಿಸುವುದು. ಹವಾಮಾನ ಬದಲಾವಣೆ ನಿಜ ಮತ್ತು ಬೇರೊಬ್ಬರು ಈ ಸಮಸ್ಯೆಯನ್ನು ಪರಿಹರಿಸುತ್ತಾರೆ ಎಂದು ನಂಬುವುದು ಅಪಾಯಕಾರಿ. ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆಯಂತಹ ಸರ್ಕಾರಿ ಯೋಜನೆಗಳ ಹೆಚ್ಚುವರಿ ಬೆಂಬಲದೊಂದಿಗೆ ಸಮುದಾಯಗಳು ಈಗ ಕಾರ್ಯನಿರ್ವಹಿಸಲು ಅಧಿಕಾರ ನೀಡುವ ನಮ್ಮ ಮಾರ್ಗವೆಂದರೆ ಈ ಉಪಕ್ರಮ. ಬೆಂಗಳೂರಿನ ಜನರು ಒಗ್ಗೂಡಿ ಈ ಅಭಿಯಾನವನ್ನು ಸ್ವೀಕರಿಸುತ್ತಾರೆ ಮತ್ತು ಸಮುದಾಯ ನೇತೃತ್ವದ ಸೌರಶಕ್ತಿ ಅಳವಡಿಕೆಯಲ್ಲಿ ಮುನ್ನಡೆಸುತ್ತಾರೆ ಎಂದು ನಾನು ಪ್ರಾಮಾಣಿಕವಾಗಿ ಭಾವಿಸುತ್ತೇನೆ.
ರಿನ್ಯೂವಬಲ್ ಎನರ್ಜಿ ಅಂದರೆ ನಮ್ಮ ಇವಾಗ ಬರ್ತಾ ಇರೋ ಯುಟಿಲಿಟಿಯಿಂದ ಬರ್ತಾ ಇರೋ ಬೆಸ್ಕಾಮಿನೆಲ್ಲ ಬರ್ತಾ ಇದೆಯಲ್ಲೋ ಅದಕ್ಕಿಂತ ಕಮ್ಮಿಯ ರೇಟಿಗೆ ಸಿಕ್ಕತ್ತೆ ಅಂತ ಒಂದು ಇದು ಮಾಹಿತಿಯನ್ನು ತಿಳಿಸೋಣ ಅಂತ ಈ ಪ್ರೋಗ್ರಾಮ್ ಹಾಕಿರೋದು. ಈವನ್ ಮೋರ್ ಇಂಪಾರ್ಟೆಂಟ್ಲಿ ಏನು ಅಂದರೆ, ಅದು ಒಂದು ಖರ್ಚು ಕಮ್ಮಿ ಆಗುತ್ತೆ. ಎರಡನೇದು, ನಮ್ಮ ಬೆಂಗಳೂರಿನಲ್ಲಂತೂ ಈ ಬೆಸ್ಕಾಮ್ಗೆ ಎನರ್ಜಿ ಹೊರಗಿಂದ ತರಲಿಕ್ಕೆ ಕಷ್ಟ ಆಗ್ತಾಯಿದೆ, ಯಾಕಂದರೆ ವೈರ್ಗಳು, ಹೊಸ ವೈರ್ಗಳಾಗಿ ಬೆಂಗಳೂರು ಹೆಂಗೆ ಬೆಳೀತಾ ಇದೆ ಅಂದರೆ ಅನ್ಕಂಟ್ರೋಲ್ಡ್ ಗ್ರೋತ್. ಅದರಿಂದ ಅದ್ರ ಜೊತೆಗೆ ನೀವು ರೋಡ್ಗಳೇ ನೋಡಿ, ಈ ಎನರ್ಜಿ ನೋಡಿ, ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಕಟ್ಟಲಿಕ್ಕೆ ಕಷ್ಟ ಆಗ್ತಾಯಿದೆ. ಅದನ್ನು ನಾವು ಹೇಳ್ತೇವೆ, ಎಷ್ಟಾದರೆ ಅಷ್ಟು ನಾವಾಗಿ ಸ್ವಂತದಾಗೆ ಮ್ಯಾನೇಜ್ ಮಾಡಿದ್ರೆ ಅಷ್ಟು ಲೋಡು ಈ ಸೊಸೈಟಿಗೆ ಕಮ್ಮಿ ಆಗುತ್ತೆ. ಬೆಂಗಳೂರಿನಲ್ಲಿ ಸ್ವಲ್ಪ ಜೀವನ ಮಾಡಲಿಕ್ಕೆ, ಸ್ವಲ್ಪ ಉತ್ಸಾಹದಿಂದ ಜೀವನ ಮಾಡಲಿಕ್ಕೆ ಆಗ್ಬೋದು ಅಂತ ಒಂದು ಯೋಚನೆಯಿಂದ ರೂಫ್ ಟಾಪ್ ಸೋಲಾರ್ ಅಂದರೆ ನಿಮ್ಮ ಮನೆ ಮೇಲಿರೋ ಖಾಲಿ ಜಾಗದಲ್ಲಿ ಸೋಲಾರ್ ಹಾಕಿ ಈ ಬೆಸ್ಕಾಮ್ ಮೇಲೆ ಡಿಪೆಂಡ್ ಆಗದೆ ನಿಮಗೆ ಕರೆಂಟ್ ಸಿಕ್ಕಿ ನಿಮ್ಗೆ ಯಾವಾಗ ಬೇಕೋ ಆವಾಗ ಈ ಪವರ್ ಕಟ್ಗಳು ಇದು ಅದು ಇಲ್ಲದೆ ಒಂದು ಪ್ರೋಗ್ರಾಮ್ ಅನಿಸುತ್ತೆ. ಆದರೆ ಅದು ಅಲ್ಲದೆ ನಾವು ಈ ಕಂಪ್ನಿನ ಶುರು ಮಾಡಿರೋದು ಯಾಕೆಂದರೆ ಬೆಂಗಳೂರಿನಲ್ಲಿ ಇನ್ನೊಂದು 5 ವರ್ಷ 10 ವರ್ಷದೊಳಗೆ ಎಲ್ಲ ಮನೆ, ಬೆಂಗಳೂರಿನಲ್ಲಿ 2.3 ಮಿಲಿಯನ್ ಮನೆಗಳವೆ, ಎಲ್ಲ ಮನೆಯಲ್ಲೂ ಒಂದು ಸೋಲಾರ್ ರೂಫ್ ಟಾಪ್ ಹಾಕಿದ್ರೆ ಒಂದು ಸ್ಟೇಟ್ಗೊಳಗೆ ಆಗುತ್ತೆ, ಎರಡನೇದು ನಿಮಗೆ ಸೇವಿಂಗ್ ಆಗುತ್ತೆ, ಮೂರನೇದು 5 ವರ್ಷ 3 ವರ್ಷದಿಂದ 5 ವರ್ಷದೊಳಗೆ ಫ್ರೀ ಆಗುತ್ತೆ ನಿಮ್ಮ ಎನರ್ಜಿ ಎಲ್ಲ. ಆದ್ದರಿಂದ ನಾವು ಹೇಳೋದೇನೆಂದರೆ, ನೀವು ಈ ಪ್ರೋಗ್ರಾಮ್ ಹಾಕಿರೋದು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನೀವು ಈ ಸೋಲಾರ್ ರೂಫ್ ಟಾಪ್ನ ಹಾಕಬೇಕು. ಎರಡನೇದು, ಮನಸ್ಸಲ್ಲಿ ಅದು ಖರ್ಚು ಜಾಸ್ತಿ ಆಗತ್ತಪ್ಪ, ನಮ್ಮ ಹತ್ರ ದುಡ್ಡಿರಲ್ಲ, ಆಗತ್ತೋ ಇಲ್ವೋ ಇಲ್ಲ ಅಂತ ಅದನ್ನು ಸ್ವಲ್ಪ ಆ ಪ್ರಾಬ್ಲಮ್ ತೆಗಿಯೋದಕ್ಕೆ ನಾವು ಹೇಳ್ತಾ ಇದ್ದೀವಿ, ನೀವು ಇವಾಗ ಎನರ್ಜಿ ಎಷ್ಟು ಕೊಡ್ತಾ ಇದ್ದೀರೋ, ಅಂದರೆ ಬೆಸ್ಕಾಮ್ಗೆ ಎಷ್ಟು ಕೊಡ್ತಾ ಇದ್ದೀರೋ ಅದಕ್ಕಿಂತ ಕಮ್ಮಿನೂ ಅದೇ ರೇಟ್ಗೆ ಒಂದು 5 ವರ್ಷ ಕೊಟ್ಟರೆ ಆಮೇಲೆ ನಿಮ್ಗೆ ಫ್ರೀ ಆಗುತ್ತೆ. ಆ ದುಡ್ಡಲ್ಲೇ ನಾವು ಇನ್ಸ್ಟಾಲ್ ಮಾಡಿ ನಿಮಗೆ ಸೋಲಾರ್ ರೂಫ್ ಟಾಪ್ ನೀವಾಗ ನೀವು ಜನ್ರೇಟ್ ಮಾಡಿ ಉಪಯೋಗಿಸೋ ಹಾಗೆ ಮಾಡ್ತಾಯಿದ್ದೀವಿ.
ಇವತ್ತು ನಾವು ಎಲ್ಲ ಕಡೆ ಕ್ಲೈಮೇಟ್ ಚೇಂಜು, ಕ್ಲೈಮೇಟ್ ವಾತಾವರಣ ಅದ್ರ ಬಗ್ಗೆನೇ ಯಾವಾಗಲೂ ಮಾತಾಡ್ತಾ ಇರ್ತೀವಿ. ಅದರಿಂದ ನಾವು ಏನು ಮಾಡ್ಬೋದು, ನಮ್ಮೂರು ಇಷ್ಟು ಚೇಂಜ್ ಆಗಿದೆ, ನಮ್ಮೂರಿಗೆ ಏನು ಮಾಡ್ಬೋದು ಅಂತ ಎಲ್ಲರೂ ಕೇಳ್ತಾನೆ ಇರ್ತಾರೆ. ಅದರಿಂದ ನಾವು ಏಟ್ರಿಯಾ ರಿನ್ಯೂವಬಲ್ ಪ್ರೈವೇಟ್ ಲಿಮಿಟೆಡಿಂದ ರೂಫ್ ಟಾಪ್ ಸೋಲಾರ್ ಸಿಸ್ಟಮ್ಸ್ನ ಪ್ರೊವೈಡ್ ಮಾಡ್ತಿದ್ದೀವಿ. ಇವಾಗ ಈ ರೂಫ್ ಟಾಪ್ ಸೋಲಾರ್ನ ನಿಮ್ಮ ಮನೆಯಲ್ಲಿ ಹಾಕ್ಬಿಟ್ಟು ನೀವು ನಿಮ್ಮ ಕರೆಂಟ್ ಬಿಲ್ನ ಕಡಿಮೆ ಮಾಡ್ಬೋದು. ಅದ್ರ ಮೇಲೆ PM Surya Ghar ಯೋಜನೆಯಿಂದ ನಿಮಗೆ ಅಪ್ ಟು ₹78,000 ಸಬ್ಸಿಡಿನೂ ಸಿಗುತ್ತೆ. ಅಂದರೆ ಇವಾಗ ಸಿಸ್ಟಮು ಆದಷ್ಟು ಚೀಪ್ ಆಗಿಬಿಟ್ಟಿದೆ, ಅಂದರೆ ಅಫೋರ್ಡಬಲ್ ಆಗಿಬಿಟ್ಟಿದೆ. ಅದಕ್ಕೆ ನಾವು ಇದನ್ನು ಪ್ರಮೋಟ್ ಮಾಡ್ತಾಯಿದ್ದೀವಿ. ಎಲ್ಲರನ್ನ ಆದಷ್ಟು ನಿಮಗೆ ಮನೆಯಲ್ಲಿ ಒಂದು ಸಿಸ್ಟಮ್ನ ಹಾಕೊಳ್ಳಿಕ್ಕೆ ಹೇಳ್ತಿದ್ದೀವಿ.
ಆಮೇಲೆ ಇನ್ನೊಂದೇನೆಂದರೆ, we are there as a partner with you. ನಿಮ್ಮ ಜೊತೆ ನಿಮಗೆ ಸಹಾಯ ಕೊಡ್ತೀವಿ. ಫ್ರಮ್ the time ನೀವು ಆರ್ಡರ್ ಮಾಡಾದ್ಮೇಲೂ ನಿಮ್ಮ ಜೊತೆಲೇ ಇದ್ದು ಸಬ್ಸಿಡಿಗೆ ಅಪ್ಲೈ ಮಾಡೋಕ್ಕೂ ಹೆಂಗೆ ಮಾಡಬೇಕು, ಸಬ್ಸಿಡಿ ಯಾವಾಗ ಸಿಗುತ್ತೆ, ಹೆಂಗೆ ಸಿಗುತ್ತೆ, ನಿಮ್ಮ ಸಿಸ್ಟಮ್ ಸೈಜ್ ಎಷ್ಟಿರಬೇಕು, ಮ್ಯಾಕ್ಸಿಮಮ್ ಸೇವಿಂಗ್ಸ್ ನಿಮಗೆ ಎಷ್ಟು ಸಿಗ್ಬೋದು, ಅದೆಲ್ಲನೂ ನಾವು ನಿಮ್ಮನ್ನ ಸಪೋರ್ಟ್ ಮಾಡಿ ಕಸ್ಟಮೈಸ್ ಮಾಡಿ ಸೊಲ್ಯೂಷನ್ ಕೊಡ್ತೀವಿ. ಆಮೇಲೆ ಇವಾಗ ನಾವು ಆ್ಯಕ್ಚುಲಿ ಇದು ಒಂದು ಸುಲಭ ಸುಮಾರು ಒಂದು 1 ಇಯರಿಂದ ಈ ಸಿಸ್ಟಮ್ ಸೋಲಾರ್ ಇನ್ಸ್ಟಲೇಷನ್ಸ್ನ ಮಾಡ್ತಿದ್ವಿ. ಇದಕ್ಕೆ ಮುಂಚೆ ನಾವು actually large scale, utility scale window solar ಎಲ್ಲ ಮಾಡ್ತಿದ್ದೀವಿ. ಈ 1 ಇಯರಲ್ಲಿ ನಾವು 180 ಇನ್ಸ್ಟಲೇಷನ್ಸ್ ಮಾಡಿದ್ದೀವಿ ಇಲ್ಲಿ ಬ್ಯಾಂಗ್ಳೂರಲ್ಲಿ, ಬೆಂಗಳೂರು ಮತ್ತು ಒಂದು 2-3 ತುಮಕೂರು, ಮೈಸೂರಲ್ಲಿ ಮಾಡಿದ್ದೀವಿ. ಈ 180 ಮಾಡಾದಮೇಲೆ ನಾವು ಏನು ನೋಡಿದ್ದೀವಿ ಅಂದರೆ, ನಮ್ಮ ಕಸ್ಟಮರ್ಸೇ ನಮ್ಮ ಬಿಗ್ಗೆಸ್ಟ್ ಸಪೋರ್ಟರ್ಸ್ ಅಂತ. ಅದರಿಂದ ನಾವು ಇವ್ರಿಗೆ ಏನಾದರೂ ಮಾಡಬೇಕಂತ ಯೋಚಿಸ್ಕೊಂಡು we decided to launch Bangalore Deserves Better campaign.